ನೀನು ಹಂಗೆ ಇರ್ತೀಯಾ? ನಿಂದಾಗೋದಿಲ್ಲ, ಹೋಯ್ತು, ನೀನು ಹೋಗ್ಬಿಡ್ತೀಯ ಆಮೇಲೆ.
ನಮಸ್ಕಾರ. ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಗಳ ಒಕ್ಕೂಟ ವತಿಯಿಂದ ನಾವು ಕೋಲಾರ ಜಿಲ್ಲೆಯ ಅಧ್ಯಕ್ಷರಾದ ಸಲೀಂ ಪಾಷಾ. ವಿನಂತಿ ಏನಂದರೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಅವಕಾಶ ಇಲ್ಲ. ನಾವು ಇವಾಗ ಇವತ್ತೆಲ್ಲ ಸೇರಿಕೊಂಡು ಜಿಲ್ಲಾಧಿಕಾರಿಗೆ ನಾವು ಒಂದು ಲೆಟರ್ ಕೊಡ್ತಾ ಇದ್ದೀವಿ. ಬೀದಿ ಬದಿ ವ್ಯಾಪಾರಸ್ಥರಿಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದ್ದೀರಂತ ನಾವು ಹೋಗಿ ಸಾಹೇಬ್ರ ಹತ್ರ ವಿನಂತಿ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಬೀದಿ ಬದಿ ವ್ಯಾಪಾರಸ್ಥರಿಗೆ ವೆಂಡಿಂಗ್ ಝೋನ್ ಮಾಡಿಕೊಡ್ತೀವಿ ಅಂತ ನಗರಸಭೆಯಿಂದ ಇನ್ನೂ ಮಾಡಿಕೊಟ್ಟಿಲ್ಲ. ಮಾಡಿಕೊಡೋವರೆಗೂ ನಮಗೆ ಬೀದಿ ಬೀದಿ ಮೇಲೆ ವ್ಯಾಪಾರ ಮಾಡೋಕ್ಕೆ ಅವಕಾಶ ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಸರ್ಕಾರಕ್ಕೆ ನಾವು ಫಸ್ಟು CM Siddaramaiah ಅವರಿಗೆ ಲೆಟರ್ ಕೊಟ್ಟಿದ್ದೀವಿ. ಅವತ್ತೇ CM Siddaramaiah ಅವರು ಜಿಲ್ಲಾಧಿಕಾರಿಗೆ ಒಂದು ಲೆಟರ್ ಕಳಿಸಿದ್ರು, ಬೀದಿ ಬದಿ ವ್ಯಾಪಾರಸ್ಥಕ್ಕೆ ಅವಕಾಶ ಕೊಡಿ ಅಂತ. ಮತ್ತೆ ಬೀದಿ ಬದಿ ವ್ಯಾಪಾರಸ್ಥರಿಗೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾರೆ. PM Svanidhi loan ತಗೊಂಡು ಲೋನ್ ಕಟ್ಟೋಕ್ಕೆ ಸರಿಯಾಗಿ ಆಗ್ತಾ ಇಲ್ಲ ಜನಗಳಿಗೆ. ಎಷ್ಟು ಬಾಧೆಗಾಗಿದ್ದಾರೆ ಬೀದಿ ಬದಿ ವ್ಯಾಪಾರಸ್ಥರು ಅಂತ ನಮಗೆ ಗೊತ್ತದು. ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ತೀನಿ, ಬೀದಿ ಬದಿ ವ್ಯಾಪಾರಸ್ಥರಿಗೆ ವ್ಯಾಪಾರ ಮಾಡೋಕ್ಕೆ ಅವಕಾಶ ಕೊಡಬೇಕು ಅಂತ ಎಲ್ಲ ಟೀಮು ನಾವು ವಿನಂತಿ ಮಾಡ್ತಾ ಇದ್ದೀನಿ. ಅವರು ಸಾಹೇಬ್ರಿಗೆ ಇಂಥ ಹೆಂಗಸರು ಲೋನ್ ತಗೊಂಡು ಒಬ್ಬರೊಬ್ಬರ ಮೇಲೆ ಎಷ್ಟು ಕಷ್ಟ ಇದೆ ಅಂತ ಸ್ವಲ್ಪ ತಿಳಿಸ್ಬೇಕು ಅಂತ ನಾವು ಒಂದು ಲೆಟರ್ ಬರೆದಿದ್ದೀವಿ. ಆ ಲೆಟರ್ ತಗೊಂಡೋಗಿ ನಾವು ಬೀದಿ ಬದಿ ವ್ಯಾಪಾರಸ್ಥರಿಗೆ ಗೋಸ್ಕರ ಅವರಿಂದ ಜಿಲ್ಲಾಧಿಕಾರಿಗಳಿಗೆ ನಾವು ನಗರಸಭೆ ಪೌರಾಯುಕ್ತರಿಗೆ ನಾವು ಒಂದು ಲೆಟರ್ ಕೊಡ್ತಾ ಇದ್ದೀವಿ.
ಪೌರಾಯುಕ್ತರು.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಕಷ್ಟ ಕೊಡಬಾರ್ದು, ಅವಕಾಶ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನದಲ್ಲಿ ಹೋರಾಟ ಮಾಡ್ತೀವಿ.
ಇದೇ ರೀತಿಯಾಗಿ ಮುಂದಿನ ದಿನ ಮತ್ತೆ ಇದೇ ಆಗ್ತಾರೆ, ನಾವು ಹೋರಾಟ ಮಾಡ್ತೀವಿ.
ಉಗ್ರವಾದ ಹೋರಾಟ ಮಾಡಿ.
ರೋಡ್ ಮೇಲೆ ಸ್ಟ್ರೈಕ್ ಮಾಡೋಣ ಅಂತ ಇದ್ರು ಎಲ್ಲರೂ ಹೇಳ್ತಾವ್ರೆ. ಬೇಡ, ಫಸ್ಟು ನಾವು ಹೋಗಿ ಕಮಿಷನರ್ ಸಾಹೇಬರಿಗೆ, DC ಸಾಹೇಬರಿಗೆ ನಾವು ಒಂದು ಲೆಟರ್ ಕೊಡೋಣ ಅಂತ ನಾವು ಹೇಳ್ತಾ ಇದ್ದೀನಿ.
ಹೋಗ್ತಾ ಇದ್ದೀವಿ.
ಇವಾಗ ಜಸ್ಟ್ ಸದ್ಯ ಹೋಗ್ತಾ ಇದ್ದೀವಿ ನಾವು.
ಕಾಂಗ್ರೆಸ್ ಸಮಿತಿಯಿಂದ ಜಿಲ್ಲಾಧ್ಯಕ್ಷರು you Manjunath ಮಾತಾಡ್ತಾ ಇದ್ದೀವಿ. ಮಾನ್ಯ ಪೌರಾಯುಕ್ತರು, ನಗರಸಭೆ ಕೋಲಾರ. ವಿಷಯ: ಬೀದಿ ಬದಿ ವ್ಯಾಪಾರ ಮಾಡುತ್ತಿರುವ ಅಂಗಡಿಗಳನ್ನು ತೆರವುಗೊಳಿಸುತ್ತಿರುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ತಾವುಗಳು ದಿನಗೂಲಿ ನೌಕರಾಗಿದ್ದು ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಜೀವನ ಸಾಗುತ್ತಿರುತ್ತೇವೆ. ಹೀಗಿರುವಾಗ ಕೋಲಾರ ನಗರಸಭೆಯವರು ನಮ್ಮ ಬೀದಿ ಬದಿ ಅಂಗಡಿಗಳನ್ನು ತೆರವುಗೊಳಿಸಿ ನಮ್ಮ ಜೀವನಕ್ಕೆ ತೊಂದರೆ ಉಂಟು ಮಾಡಿರುತ್ತಾರೆ. ಹೀಗಿರುವಾಗ ಹಲವಾರು ಕುಟುಂಬಗಳು ಬೀದಿಗೆ ಬಂದಿರುತ್ತದೆ. ಇದರಿಂದ ನಾವು ಜೀವನ ನಡೆಸುವುದು ತುಂಬ ಕಷ್ಟಕರವಾಗಿದೆ. ಈ ರೀತಿ ಬೀದಿ ಬದಿ ವ್ಯಾಪಾರ ನಮ್ಮ ನಂಬಿಕೊಂಡು ನಾವು ಜೀವನ ಮಾಡುತ್ತಿದ್ದು, ಈಗ ಜೀವನ ನಡೆಸುವುದು ದುಸ್ತರವಾಗಿರುತ್ತದೆ. ಮತ್ತು ಈ ವ್ಯಾಪಾರದಿಂದ ನಮ್ಮ ಜೀವನ ಮತ್ತು ಕುಟುಂಬ ಮತ್ತು ಮಕ್ಕಳ ಪೋಷಣೆ ಮತ್ತು ವಿದ್ಯಾಭ್ಯಾಸ ನಡೆಸುತ್ತಿದ್ದು, ಈಗ ಇವೆಲ್ಲದಕ್ಕೂ ತುಂಬ ತೊಂದರೆ ಆಗಿರುತ್ತದೆ. ಆದ್ದರಿಂದ ಈಗ ನಾವು ಜೀವನ ಮಾಡಲು ಕಷ್ಟಕರವಾಗಿರೋದ್ರಿಂದ ನಾವು ಮತ್ತೆ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸಲು ಸೂಕ್ತವಾದ ಜಾಗವನ್ನು ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡಿಕೊಳ್ಳುತ್ತೇವೆ.
ಶಿವು, ಹೋಗ್ಬಿಡಿ, ಜಾಗ ಬಿಟ್ಬಿಡಿ ಇವ್ರಿಗೆ, ಸುಮ್ಮನೆ ಯಾಕೆ ಅಡ್ಡ? उठाता रहता दुकान पूरा गाड़ियाँ टेम्पो सब वहाँ खड़े रहती हैं। ಅಲ್ಲಿ ಯಾರಿದ್ದಾರೆ? ನವಾಜ್ ಹಿಂದ್ಗಡೆ ಇರ್ತಾನ ಹೋಗಿ.
ಒಂದು ವಿಚಾರ ಏನಂದ್ರೆ, ಇದು ವೆಂಡಿಂಗ್ ಝೋನ್ಗೆ ನಾವು ಪ್ರಸ್ತಾವನೆ ಈ ಹಿಂದೆ ಏನಾಗಿದೆ ಆ ವಿಚಾರ ತಿಳ್ಕೊಂಡು ನಾವು ಇದಕ್ಕೇನು ಕಾನೂನುಬದ್ಧವಾಗಿ ಏನ್ ಮಾಡ್ಬೋದು, ನಿಮಗೆ ಯಾವ ರೀತಿಯಲ್ಲಿ ನಾವು ಅನುಕೂಲ ಮಾಡ್ಬೋದು ಅನ್ನೋದ್ರ ವಿಚಾರವಾಗಿ ಒಂದಿನ ನಮ್ಗೆ ಸಮಯ ಕೊಡಿ. ನಾನು ಆಲ್ರೆಡಿ ಬೆಳಗ್ಗೆ ಎಲ್ರಿಗೂ ಅದೇ ವಿಚಾರನೇ ಹೇಳಿದ್ದು, 2 ದಿನ ನಮ್ಗೆ ಸಮಯ ಬೇಕು. ಇದನ್ನ ವ್ಯವಸ್ಥಿತವಾಗಿ ವೈಜ್ಞಾನಿಕವಾಗಿ ಇದನ್ನ ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೀವಿ ಈ ವಿಚಾರವಾಗಿ. ಆಗ್ಬೋದಾ?
ಇವತ್ತು ಮಧ್ಯಾಹ್ನ ಸಾಹೇಬ್ರ ಹತ್ರ ಇದನ್ನ ತೆಗೆದುಕೊಂಡು ಹೋಗಿ ನಾವು ಈ ಹಿಂದೆ ಏನ್ ನಲ್ಮೆ ಯೋಜನೆಯಲ್ಲಿ ವೆಂಡಿಂಗ್ ಝೋನ್ ಮಾಡ್ಲಿಕ್ಕೆ ಯಾವ ತರ ಪ್ರಸ್ತಾವನೆ ಹಿಂದೆ ಏನ್ ಕಳ್ಸಿದ್ರು, ಎಲ್ಲ ಅಪ್ರೂವ್ ಮಾಡಿದ್ರು, ಈಗ ಆ ದಿಶೆನಲ್ಲಿ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ದೊಡ್ಡವ್ರ ಗಮನಕ್ಕೆ ತಂದು ಅವರಿಂದ ನಾವು ಏನ್ ನಿರ್ದೇಶನ ತೆಗೆದುಕೊಂಡು ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಿಮ್ಗೆಲ್ಲ ತಿಳಿಸ್ತೀವಿ. ಆದಷ್ಟು ಜರೂರಾಗಿ, ಇದನ್ನು ಲೇಟ್ ಮಾಡೋದಿಲ್ಲ, ಜರೂರಾಗಿ.
ಅವಾಗವರೆಗೂ ವ್ಯಾಪಾರಸ್ಥರು
ಒಂದ್ ನಿಮಿಷ ಕೇಳಿಸ್ಕೊ.
ಎಲ್ಲ ಹಣ್ಣೆಲ್ಲ ಇದಾಗತ್ತೆ.
ಇಲ್ಲ, ಒಂದ್ ನಿಮಿಷ ಕೇಳೋಣ, ಕೇಳಿಸ್ಕೊ.
ಯಾರು ಒಬ್ಬರೇ ಮಾತಾಡಿ.
ಇಲ್ಲಿ ಈ ವಿಚಾರವಾಗಿ ನಾವು ಆ ತರ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಆಗಲ್ಲ. ನಾನು ಕೇಳ್ತಾ ಇರೋದು ನಿಮ್ಗೆ 1 or 2 days ಅಷ್ಟೇ, 1ರಿಂದ 2 ದಿವಸ. ಒಂದ್ ನಿಮಿಷ ಕೇಳಿಸ್ಕೊ ಇಲ್ಲಿ.
ಅಂಗಡಿನ ಹಾಕ್ಸಲ್ಲ 2
ಈಗ ನಾವು ಆ ತರ ನೀ ನನ್ನ ಜಾಗದಲ್ಲಿ ನೀನೇ ನಿಂತ್ಕೊಂಡು ಯೋಚನೆ ಮಾಡೋ, ನೀನ್ ಒಪ್ತೀಯ ಅದನ್ನ?
ಹೌದು
ಆಗುತ್ತಾ? ಅದಕ್ಕೆ ಇದನ್ನ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡುಕ್ಬಿಟ್ಟು ನಾವು ಏನ್ ಲೇಟ್ ಮಾಡಲ್ಲ. ಇವತ್ತೇ ಮಧ್ಯಾಹ್ನ ಸಾಹೇಬ್ರನ್ನ ವಿಚಾರ ಗಮನಕ್ಕೆ ತಂದು ಇದನ್ನ ಯಾವ ತರ ನಾವು ಸ್ಟ್ರೀಟ್ ವೆಂಡರ್ಸ್ ನ ನಾವು ಯಾವ ತರ ರಿಹ್ಯಾಬಿಲಿಟೇಟ್ ಮಾಡಬೇಕು ಆ ವಿಚಾರವಾಗಿ ದೊಡ್ಡವ್ರ ಗಮನಕ್ಕೆ ತಂದು ನಾನು ಇದನ್ನ ಕ್ರಮ ವಹಿಸ್ತೀವಿ ಅಂತ ನಾನು ತಮ್ಮಲ್ಲಿ ಮಾತಾಡ್ತಾ ಇರೋದು. ಈ ಮಧ್ಯಾಹ್ನನೇ ಈಗ ನಿಮ್ಮ ಏನ್ ಮೆಮೊರಾಂಡಮ್ ಕೊಟ್ಟಿದ್ದೀರಿ, ನೀವು ಕೊಡೋಕ್ಕಿಂತ ಮುಂಚೆನೆ ನಾವು ಆಲ್ರೆಡಿ ಆ ವಿಚಾರವಾಗಿ ನಾವೊಂದು ಪ್ರಸ್ತಾವನೆ ರೆಡಿ ಮಾಡ್ಕೊಂಡಿದ್ದೀವಿ. ಅದನ್ನು ಇದನ್ನು ಜೊತೆಲೆ ಸಾಹೇಬ್ರ ಗಮನಕ್ಕೆ ತರ್ತೀನಿ. ತಂದ್ಬಿಟ್ಟು ಅವರಿಂದ ಏನು ಡೈರೆಕ್ಷನ್ ಬರುತ್ತೆ ಆ ಪ್ರಕಾರವಾಗಿ ನಾವು ನಿಮಗೆ ತಿಳಿಸಿ ನಡ್ಕೊಳ್ತೀವಿ. ಆಗ್ಬೋದಾ? ಈಗ ಈ ಊರು ಅಂದ್ಮೇಲೆ ನಿಮಗೂ ಗೊತ್ತಿರುತ್ತೆ.
ಹೌದು ಸರ್.
ಈಗ ಇದು ಎಲ್ಲಾ ವಿಚಾರಗಳನ್ನ ನಾವು ವ್ಯವಸ್ಥಿತವಾಗಿ ಮಾಡ್ಬೇಕು. ತಮ್ಮ ವಿಚಾರನೂ ಕೂಡ ಅಷ್ಟೇ, ಸರಿನಾ? ಈಗ ವೆಂಡಿಂಗ್ ಝೋನ್ ಎಲ್ಲಿ ನಮ್ಮಲ್ಲಿ ಏನ್ ಮಾಡ್ಕೊಂಡಿದ್ದಾರೆ, ಹಿಂದೆ ಏನು ಅಂತ ನಾವು ತಿಳ್ಕೊಂಡು ವೆಂಡಿಂಗ್ ಝೋನ್ ಎಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನ ಯಾವ ತರ ವ್ಯವಸ್ಥಿತವಾಗಿ ನಿಮ್ಮನ್ನ ಅಲ್ಲಿ ರಿಹ್ಯಾಬಿಲಿಟೇಟ್ ಮಾಡ್ತಾರೆ. ಕೇಳಿಸ್ಕೊ ಇಲ್ಲಿ, ನೀನು ನಾನು ಬಡತನದಲ್ಲಿ ಬಂದಿರೋದು, ನಾನು ಬಡವನೇ, ನಾನು ಕೂಲಿ ನಾಲಿ ಮಾಡಿ ಬದುಕೇ ಬಂದಿರೋದು.
ಅರ್ಥ ಆಗ್ತಾ ಇದೆ ಸರ್. ಹೌದು.
ಅರ್ಥ ಮಾಡ್ಕೊ, ನನ್ಗೇನು ಹೊಸ್ತೇನು, ನನ್ಗೇನು ಬಡತನ ಏನು ಹೊಸ್ತಲ್ಲ, ಅದು ಅನುಭವ.
ಎತ್ಕೊಂಡ್ ಬಂದಿದ್ದು ಹಾಕಿದಾರೆ ಗಾಡಿಯಾಗಿ. ಇವಾಗ ಎದ್ಬಿಟ್ರೆ ಸರ್, ನಾಳೆ ಅದು ಬಿಸಾಕ್ಬೇಕು ಹಣ್ಣು. ಅದು ಲಾಸ್ ಎಷ್ಟು ಬಾಧೆ ಆಗಿದೆ ಬೀದಿ ಬದಿ ವ್ಯಾಪಾರಸ್ಥರು ಅಂತ ಅವ್ರಿಗೆ ಗೊತ್ತು ಸರ್ ಅದು.
ಲೋನ್ ಕಟ್ಟಬೇಕು ಸರ್.
ಯಾಕಂದ್ರೆ
ಈಗ
ನಾವು ಎಲ್ಲಿಂದ ತಗೊಂಡು?
ನೀವು ವಾರ್ನಿಂಗು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಇವಾಗ ಇಡ್ಲಿ ಗಾಡಿಗಳು ಹಾಕಿದ್ದಾರೆ.
ಇವಾಗ
ಇಡ್ಲಿ ಇಟ್ಟು ಮಾಡಿಬಿಟ್ಟ ಮೇಲೆ ಅದು ಏನು ಇರ್ತದ ಸರ್ ಅದು?
ಒಂದ್ ನಿಮಿಷ ಈಗ ನಾವು ಅವ್ರಿಗೆ ಒಂದು ಬೆಳಿಗ್ಗೆ ಏನು ನಾವು ಅದಕ್ಕಿಂತ ಮುಂಚೆ ಒಂದ್ ದಿನದ ಮುಂಚೆನೆ ನಾವು ನಿಮ್ಗೆ ಎಚ್ಚರಿಸಿದ್ವಿ. ಬಟ್ ಕೆಲವರು ಎಚ್ಚೆತ್ಕೊಂಡಿಲ್ಲ. ಆಯ್ತು, ಈಗ ಆಗಿದೆ. ಬಟ್ ನಾವೇನ್ ಮಾಡೋದು, ಈಗ ಮುಂದಿನ ಯೋಚನೆ ಮಾಡ್ಬೇಕು. ಹೇಳೋದು ಇದಕ್ಕೆ ಪರಿಹಾರ ಏನ್ ಬೇಕು, ನಾವ್ ಇದನ್ನ ಹೆಂಗೆ ಸಾಲ್ವ್ ಮಾಡ್ಕೋಬೇಕು ಅನ್ನೋದು ವಿಚಾರ ಚರ್ಚೆ ಮಾಡ್ಬೇಕು. ಹಿಂಗ ಆಗೋಯ್ತು ಹಿಂಗ ಆಗೋಯ್ತು ಅಂದ್ರೆ ನಿಮ್ಗೂ ಅದು ಸುಮ್ನೆ ಮಾತಾಡ್ಬೇಕಷ್ಟೇ. ನೀವಾದ್ರೂ ಆಗ್ಲಿ, ಅಲ್ಲಲ್ಲ ಹೌದಣ್ಣ, ಅಲ್ಲಲ್ಲ ಕೇಳಿಸ್ಕೊಳ್ಳಿ, ನೀನ್ ಮಾತಾಡೋದು ಸುಮ್ನೆ ಮಾತಾಡ್ಬೇಕು, ನಾನ್ ಮಾತಾಡೋದು ಸುಮ್ನೆ ಮಾತಾಡ್ಬೇಕು.
ನಾನು ಹೇಳ್ತಾ ಅದೇ ಸರ್, ನಮ್ ಟೈಮನ್ನ ಕೊಡ್ಬೋದಲ್ಲ.
ಆಗೋಗಿರೋದ್ರ ಬಗ್ಗೆ ನಾವು ಚರ್ಚೆ ಮಾಡೋ ಏನ್ ಪ್ರಯೋಜನ ಇಲ್ಲ. ಇನ್ನು ಏನ್ ಮಾಡ್ಬೇಕು ಮುಂದೆ, ಇನ್ನು ಏನ್ ಪರಿಹಾರ ಹುಡುಕ್ಬೇಕು, ನಾವು ಕೇಳಿಸ್ಕೊಳ್ಳಿ, ಇದನ್ನ ಹೆಂಗೆ ನಾವು ಪರಿಹಾರ ಮಾಡ್ಕೋಬೇಕು, ನೀವು ವ್ಯವಸ್ಥಿತವಾಗಿ ಹೆಂಗ್ ಬದುಕಬೇಕು, ಆ ರೀತಿಯಾಗಿ ತಾವು ಕೇಳ್ತಾ ಇದ್ದೀರಿ, ಹೌದು
ಅದು
ಹೌದು ಸರ್, ಹೌದು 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 ಹೌದು.
ತಾನೆ? ಅದೇ ಆಗ್ಬೇಕು ತಾನೆ ಈಗ? ಈಗ ಸಾಹೇಬ್ರು ದೊಡ್ಡವ್ರ ಹತ್ರ ಇದನ್ನ ನಿಮ್ ಪ್ರಪೋಸಲ್ ನಾವು ತಗೊಂಡೋಗ್ತೀವಿ, ತಗೊಂಡೋಗಿ ಅವ್ರ ಮುಂದೆ ಇಡ್ತೀವಿ. ಇಟ್ಬಿಟ್ಟು ನಾವು ಹಿಂದೆ ವೆಂಡಿಂಗ್ ಝೋನ್ ಅಂತ ಏನ್ ಮಾಡ್ಕೊಂಡಿದೀವಿ ಆ ವಿಚಾರನು ಸಾಹೇಬ್ರ ಗಮನಕ್ಕೆ ತರ್ತೀವಿ. ಅವರಿಂದ ನಾವು ತಾತ್ವಿಕ ಅನುಮೋದನೆ ತೆಗೆದುಕೊಂಡು ಅವ್ರು ಎಸ್ ಪ್ರೊಸೀಡ್ ಅಂದ್ರೆ ವಿತ್ ಇನ್ 24 ಅವರ್ಸ್ ಅಲ್ಲಿ ನಾವು ನಮ್ಮ ಕೆಲಸ ಮಾಡ್ಕೊಡ್ತೀವಿ. ಆಗ್ಬೋದಾ? ಆಗ್ಬೋದಾ?
ಇವತ್ತೊಂದು ನಾವು ವೇಟ್ ಮಾಡ್ತೀವಿ.
ಕೇಳಪ್ಪ ಇಲ್ಲಿ ಅದನ್ನೇ ಅಣ್ಣ, ನಾನು ಈಗ ನಾವು ನಿಮ್ ಪರವಾಗಿ ನಮ್ದು ಉದ್ದೇಶ ಏನಂದ್ರೆ ವ್ಯವಸ್ಥಿತವಾಗಿರ್ಬೇಕು, ಊರು ವ್ಯವಸ್ಥಿತವಾಗಿರ್ಬೇಕು.
ಹೇಳಿ ಸರ್. ಆಯ್ತು. ಹೌದು ಸರ್, ಒಪ್ಕೊಂಡೆ. ಹೌದು,
ಯಾರಾದ್ರೂ ನಾಲ್ಕು ಜನ ಬಂದು ನೋಡಿದ್ರು
ತೊಂದರೆ ಆಗಬಾರ್ದು ಇನ್ನೊಬ್ಬರಿಗೆ. ಆಯ್ತು.
ಅಷ್ಟೇ, ಅದನ್ನ ವ್ಯವಸ್ಥಿತವಾಗಿ ಮಾಡ್ಬೇಕು.
ಹ್ಞೂ.
ಒಂದು ವೆಂಡಿಂಗ್ ಝೋನ್ ಅಂತ ಎಲ್ಲಿ ಡಿಕ್ಲೇರ್ ಮಾಡಿ ಎಲ್ಲಿ ಸೂಚನೆ ಆಗುತ್ತೆ ಅಲ್ಲಿ ಇಮಿಡಿಯೇಟ್ ಆಗಿ ನಿಮ್ಗೆಲ್ಲ ಏನ್ ವ್ಯವಸ್ಥೆ ಆಗ್ಬೇಕು ಕಾನೂನಾತ್ಮಕವಾಗಿ ನಾವು ಮಾಡ್ಕೊಡ್ತೀವಿ ಅದನ್ನ. ಅದಕ್ಕೆಲ್ಲ ನಿಮ್ಮ ಸಹಕಾರನೂ ಬೇಕು.
ಆಯ್ತು, ಇದ್ದೇ ಇದೆ ಸರ್.
ಯಾಕೆಂದ್ರೆ ಒಂದ್ ತಿಳ್ಕೊಳ್ಳಿ, ನೀವು ನಿಮ್ಮ ಆತ್ಮಸಾಕ್ಷಿಯಿಂದ ನಾವು ಒಬ್ರಿಗೊಂದು ಇನ್ನೊಬ್ರಿಗೊಂದು ಅಂತ ಮಾಡುವಂತ ವ್ಯವಸ್ಥೆ ಇಲ್ಲಿಲ್ಲ. ಎಲ್ರಿಗೂ ಒಂದೇ ನ್ಯಾಯ, ಹೌದಾ?
ಹೌದು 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 ಸರ್.
ಹೌದು ತಾನೆ? ಹಂಗಿದ್ದಾಗ್ಲೇ ತಾನೆ ನಿಮ್ಮಲ್ಲೂ ಒಗ್ಗಟ್ಟಿರುತ್ತೆ. ಆ ಕೆಲಸ ನಾವು ಮಾಡ್ತೀವಿ. ಒಂದು ನಾನು ಹೇಳಿದ್ದು ಇವತ್ತು ಮಧ್ಯಾಹ್ನ ಸಾಹೇಬ್ರ ಹತ್ರ ತಗೊಂಡ್ ಹೋಗ್ತೀವಿ. ಒಂದು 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 ದಿವಸ ನಮಗೆ ಸಮಯ ಬೇಕೇ ಬೇಕು, ಅರ್ಥ ಆಯ್ತಾ?
ಆಯ್ತು,
ನೀವು ಅದಕ್ಕೆಲ್ಲ ನೀವು ಸಹಕಾರ ಕೊಡ್ಬೇಕು.
ಕೊಡೋಣ.
ಇದನ್ನ ಇಮಿಡಿಯೇಟ್ ಆಗಿ ನಾನು ಸಾಹೇಬ್ರ ಹತ್ರ ತಗೊಂಡೋಗಿ ವಿಚಾರ ಚರ್ಚೆ ಮಾಡ್ತೀವಿ.
ಆಯ್ತು.
ಅವ್ರು ಏನ್ ನಿರ್ದೇಶನ ಕೊಡ್ತಾರೆ ಅದು ಸಾಧ್ಯವಾದಷ್ಟು ನಾವು ನಿಮ್ಮ ಮಕ್ಕಳಾಗೆ ನಿಮ್ಮ ಪರವಾಗಿ ಅಲ್ಲಿ ಮಾತಾಡ್ತೀವಿ. ಹೇಳಿ.
ಸರ್ ಇವಾಗ ಸರ್, ಇವಾಗ ಇದಾಗತ್ತಂತ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ, ಈಗ ನೋಡಪ್ಪ, ಒಂದ್ ತಿಳ್ಕೊಲ್ಲ ಅಣ್ಣ, ಒಬ್ಬೊಬ್ಬರ ಹತ್ರ ನಾನು ಉತ್ತರ ಹೇಳಕ್ಕಾಗಲ್ಲ.
ಹಾ,
ಅಲ್ಲಿ ಗಾಡಿಯಲ್ಲಿ ಇಸ್ಕೊಳಪ್ಪ, ಗಾಡಿಯಲ್ಲಿ ಇಸ್ಕೊಳ, ಗಾಡಿಯಲ್ಲಿ ಇಸ್ಕೊಳಕ್ಕೆಲ್ಲಪ್ಪ.
ನೀನೇ ನನ್ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ. ನಾನು ಹೇಳಿರೋದ್ರಲ್ಲಿ, ನಾನು ಒಂದ್ ನಿಮಿಷ ಇರೋ, ನಾನು ಮಾತಾಡಿರೋದ್ರಲ್ಲಿ ಏನಾದ್ರೂ ತಪ್ಪು ಕಾಣಿಸ್ತಾ ಇದೆಯಾ?
ತಪ್ಪೇನು ಕಾಣಿಸ್ತಾ ಇಲ್ಲ ಸರ್ ಇವಾಗ.
ಒಂದ್ ನಿಮಿಷ ಕೇಳಿಸ್ಕೊ.
ಹಾ,
ಏನಪ್ಪಾ, ಏನೋ ತಪ್ಪ ಏನಾದ್ರು ಮಾತಾಡಿದೀನ ನಾನು ಈಗ? ಮತ್ತೆ ಅಲ್ಲ ಇರೋಣ ಇಲ್ಲಿ, ಈಗೆಲ್ಲ ಮಾತಾಡಾದ್ಮೇಲೆ ಮತ್ತೆ ನೀನು ಹೊಸದಾಗಿ ಮೊದ್ಲಿಂದ ಎತ್ಕೊಂಡ್ರೆ ನಾನೇನ್ ಉತ್ತರ ಹೇಳ್ಬೇಕಣ್ಣ?
ಅವರು ತಪ್ಪಂತ ಹೇಳ್ತಾ ಇಲ್ಲ ಸರ್. ಸರ್ ಇವಾಗ ಅಲ್ಲ,
ಮೊದಲಿಂದ ಏನಿಲ್ಲ ಸರ್, ಅದು ಹೇಳ್ತಾ ಇರೋದು
ಅರ್ಥ ಆಯ್ತಣ್ಣ?
ಅಲ್ಲ,
ಆ ತನಕ
ಕೇಳೋಣ ಇಲ್ಲಿ
ಹಾ,
ನಿಮ್ಗೆ ವ್ಯಾಪಾರಕ್ಕೆ ಅವಕಾಶ ಕೊಡಿ.
ಸಲೀಂ, ಈಗ ಒಂದಿನ ಟೈಮ್ ಕೇಳಿದಾರಲ್ಲ,
ಒಂದು,
ಹೌದು.
ಹೌದಲ್ವಾ?
ಸ್ವಲ್ಪ ಟೈಮ್ ಕೊಡ್ರಿ ಅವ್ರಿಗೆ.
ಈಗ ನಾವಲ್ಲಿ
ಹೌದು ಮೇಡಮ್, ನಾನು ಟೈಮ್ ಕೊಡ್ತೀನಿ. ಇವಾಗ TVC meeting ಕರೆದಿಲ್ಲ ಒಂದು.
TVC meeting ಈಗ TVC ಮಾಡಂಗಿಲ್ಲ ನಾವು, ಯಾಕಂದ್ರೆ ಟೆಂಪ್ರರಿ ಮಾಡಿರೋದು ಅದು.
ಹಾ ಹಾ, ಟೆಂಪರರಿ ಅದು ಇದು ಆಗಿದೆ. ಏನಂತ ಹೇಳಿದ್ರೆ ಟೆಂಪರರಿ ಓಲ್ಡ್ ಯಾವ್ದಿದೆ ಅದರೊಳಗೆ ಇದಾಗಿರೋದು.
ಟೆಂಪ್ರರಿ ಮಾಡಿ ಇಟ್ಕೊಂಡಿರೋದು, ಟೆಂಪ್ರರಿಯಲ್ಲಿ ಮಾಡಂಗಿಲ್ಲ ನಾವು ಏನೂ.
ಹಾ, ಹೌದು.
ಅಧ್ಯಕ್ಷರು ಕಮಿಷನರೇ, ಅವ್ರ ಡಿಸಿಷನ್ ಏನಿರುತ್ತೆ ಅದನ್ನೇ ಮಾಡ್ಬೇಕು ನಾವು, ಆಯ್ತಾ?
ಈಗ ಅದಕ್ಕೆ ನಾವು ಇದನ್ನ ನಿಮ್ ಪರವಾಗಿ ನಾವ್ ಏನೇನು ಕ್ರಮ ಕೈಗೊಳ್ಬೇಕು ಕಾನೂನಾತ್ಮಕವಾಗಿ, ಈಗ ಅದನ್ನೇ ನಾನು ಮಧ್ಯಾಹ್ನ ತೆಗೆದುಕೊಂಡು ಹೋಗಿ ದೊಡ್ಡ ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಡಿಸ್ಕಸ್ ಮಾಡಿ ಸಾಹೇಬರಿಂದ ಒಂದು ನಿರ್ದೇಶನ ತೆಗೆದುಕೊಂಡು, ಅಡ್ಮಿನಿಸ್ಟ್ರೇಟರ್ ಸಾಹೇಬ್ರೇ ಇರೋದ್ರಿಂದ ಅವರಿಂದ ನಿರ್ದೇಶನ ತೆಗೆದುಕೊಂಡು ಏನ್ ಕಾನೂನುಬದ್ಧವಾಗಿ ನಿಮ್ಗೆ ಏನು ಮಾಡ್ಕೊಡ್ಬೇಕು ಅದನ್ನ ಜರೂರಾಗಿ ಮಾಡ್ತೀವಿ ನಾವು. ಬೇರೆ ಸುಮ್ಮನೆ ಏನೋ ಹೇಳೋಂಥದ್ದೆಲ್ಲ ನಿಮ್ ಕಣ್ಣು ಒರೆಸುವಂತ ಕೆಲಸ ನಾವು ಮಾಡಲ್ಲ. ಯಾಕೆಂದ್ರೆ ನಾಳೆ ದಿವಸ ನಾಡಿದ್ದು ನೀನೇ ಬರ್ತೀಯ, ಕೇಳ್ತೀಯ, ಏನ್ ಸ್ವಾಮಿ ಹಿಂಗಾಯ್ತು ಹಿಂಗಾಯ್ತು ಅಂತ, ಹೌದಾ ಇಲ್ಲ? ಅದಕ್ಕೆ ನಾವು ಜವಾಬ್ದಾರಿ ಇರ್ಬೇಕು ತಾನೆ. ಅದಕ್ಕೆ ಸರಿ ಆಗ್ಬೋದು.
ಆಯ್ತು.